ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನವೆಂಬರ್ ಇಪ್ಪತ್ತಾರು ಸಂವಿಧಾನ ಸಮರ್ಪಣಾ ದಿನದ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಟಿಎಪಿಎಂಸಿ ಅಧ್ಯಕ್ಷರಾದ ವೆಂಕಟೇಶಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಮಂಜುನಾಥ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಪ್ರಕಾಶ್, ತಾಲೂಕು ದಂಡಾಧಿಕಾರಿಗಳಾದ ಶಂಕರಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಜಿಆರ್ ಹರೀಶ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ತ್ಯಾಗರಾಜ ಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿ ಅಧೀಕ್ಷಕ ಮೋಹನ್ ಸೇರಿದಂತೆ ಇತರರು ಹಾಜರಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಕ ಲೋಕೇಶ್ ನಿರೂಪಿಸಿದ್ದರು. ಕಾರ್ಯಕ್ರಮದಲ್ಲಿ ಶಂಕರ್ ದಮ್ಮನಿಂಗಲ, ಎಸ್ಆರ್ ಕಂಟಿ ಹಾಗೂ ಸೋಮಶೇಖರ್ ಇವರುಗಳು ಸಂವಿಧಾನ ಗೀತೆಯನ್ನು ಸಾದರಪಡಿಸಿದ್ದರು. ಸಂವಿಧಾನ ಪೀಠಿಕೆಯನ್ನು ಇಂದಿರಾ ಗಾಂಧಿ ವಸತಿ ಶಾಲೆಯ ಮಕ್ಕಳು ವಾಚನ ಮಾಡಿದರು.
ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ದೇಶ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವೈಜ್ಞಾನಿಕವಾಗಿ, ಆರ್ಥಿಕವಾಗಿ ಇಡೀ ಪ್ರಪಂಚದಲ್ಲೇ ಐದನೇ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದಿದೆ ಅಂದರೆ ಅದರ ಹಿಂದೆ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಒಂದು ಶಕ್ತಿ ಅಂತಕ್ಕಂಥದ್ದನ್ನು ಕೂಡ ವಿಶೇಷವಾಗಿ ಹೇಳಲಿಕ್ಕೂ ಕೂಡ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಪ್ರಪಂಚದ ಜನಸಂಖ್ಯೆ ಎಂಟುನೂರ ಐವತ್ತು ಕೋಟಿ, ನಮ್ಮ ದೇಶದ ಜನಸಂಖ್ಯೆ ನೂರ ಐವತ್ತು ಕೋಟಿ. ಇವತ್ತು ಚೀನಾಕ್ಕೂ ಕೂಡ ಮೇಲ್ ಬಂದು ಮೊದಲನೇ ಪಂಕ್ತಿನಲ್ಲಿ ನಾವು ಇದ್ದೇವೆ. ವಿಶೇಷವಾಗಿ ಬೇಷ ನೀವು ಟಿ ವಿ ಮಾಧ್ಯಮಗಳೆಲ್ಲ ನಾವು ನೋಡ್ತಾ ಇದ್ದೀರಿ, ಹಲವಾರು ದೇಶಗಳು.
ನಿತ್ಯ ಜೀವನದಲ್ಲಿ ಏನಿದೆಯಲ್ಲ ಅದು ಅಷ್ಟು ಸಂವಿಧಾನದಾಗಿದೆ. ಮತ್ತೆ ನಾವು ಏನು ಸ್ವತಂತ್ರವಾಗಿ ಬದುಕ್ತಾ ಇದ್ದಾವಲ್ಲ, ತುಂಬಾ ಶಾಂತಿಪ್ರಿಯ ರಾಷ್ಟ್ರ ಅಂದ್ರೆ ಅದು ಜಗತ್ನಾಗ ಎರಡ್ನೂರ ಎಂಟು ರಾಷ್ಟ್ರಗಳಲ್ಲಿ ಅತ್ಯಂತ ಶಾಂತಿಪ್ರಿಯ ರಾಷ್ಟ್ರ ಅಂದ್ರೆ ನಮ್ಮ ಭಾರತ.
ಸೊ ಇಷ್ಟು ಶಾಂತಿಪ್ರಿಯವಾಗಿ ನಾವು ಬದುಕ್ತಾ ಇದ್ದೇವೆ ಅಂದರೆ ಅದಕ್ಕೆ ಬಹುಮುಖ್ಯ ಕಾರಣ ಸಂವಿಧಾನ. ಸಂವಿಧಾನದೊಳಗೆ ಯಾರಿಗೆ ಯಾರು ಏನೂ ಮಾಡೋಕ್ಕೆ ಆಗುವುದಿಲ್ಲ, ಯಾರಿಗೂ ತೊಂದರೆ ಮಾಡೋಕೆ ಆಗೋದಿಲ್ಲ, ಎಲ್ಲರ ಅಭಿವೃದ್ಧಿ ಅದರೊಳಗೈತಿ. ಸೊ ಜೊತೆಗೆ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಡುವಾಗ ಒಂದು ಮಾತು ಹೇಳಿ ಹೋಗಿದ್ರು, ಇಲ್ಲ ನೀವು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ, ನೀವು ನಿಮಗೆ ಸ್ವಾತಂತ್ರ್ಯ ಕೊಟ್ಟರೆ ನೀವು ಉಳಿಸ್ಕೊಳಂಗಿಲ್ಲ ಅಂತ ಅವರು ಒಂದು ಸಂಶಯವನ್ನು ವ್ಯಕ್ತಪಡಿಸಿದ್ರು. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್, ಈಗ ನಮ್ಮ ಉಪನ್ಯಾಸಕರು ಏನು ಹೇಳಿದ್ರಲ್ಲ, ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನ ಸತತವಾಗಿ ಒಂದು ಇನ್ನೂರ ಐವತ್ತು ಜನ ಎಲ್ಲರೂ ಸೇರಿಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಂವಿಧಾನವನ್ನು ಒಂದು ತಯಾರಿ ಮಾಡ್ತಾರೆ. ತಯಾರಿ ಮಾಡಿದ ಮೇಲೆ ಏನು ಮಾಡ್ತಾರೆ, ಇದನ್ನು ನಾವು ನವಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಿಗೆ ಈ ದೇಶಕ್ಕೆ ಅರ್ಪಿಸ್ಕೊಳ್ತಾರೆ. ಅದೇ ದಿನ ಇವತ್ತು ನಾವು ಆಚರಿಸ್ತಾ ಇರೋದು. ಇದು ಅರ್ಪಿಸ್ಕೊಂಡ ಮೇಲೆ ಚಾಲನೆ ಆಗ್ಬೇಕಲ್ಲ, ಇವತ್ತಿಂದ ಕಾನೂನು ಬ್ರಿಟಿಷರದ್ದು ಹೋಯ್ತು, ನಮ್ಮ ಕಾನೂನು ಸ್ಟಾರ್ಟ್ ಅನ್ನೋದು ಜನವರಿ ಇಪ್ಪತ್ತಾರರಿಂದ ಆ ಸಂವಿಧಾನ ಅಕ್ಷರಶಃ ಜಾರಿಗೆ ಬರ್ತೈತೆ, ಕಾನೂನು ನಿಯಮಗಳೆಲ್ಲ. ಸೊ ಅದಕ್ಕೆ ನಾವು ಜನವರಿ ಇಪ್ಪತ್ತಾರನ್ನ ಗಣರಾಜ್ಯೋತ್ಸವ ಅಂತ ಆಚರಣೆ ಮಾಡ್ತೀವಿ. ಸೊ ಅದಕ್ಕೆ ಮತ್ತೊಂದು ಸರಿ ತಮಗೆಲ್ಲರಿಗೂ ಸಂವಿಧಾನ ದಿನದ ಶುಭಾಶಯಗಳನ್ನ ತಿಳಿಸಿ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಬಹುಶಃ ನಮಗೆ ಸಂವಿಧಾನ ಹೆಚ್ಚು ಅರ್ಥವಾಗಬೇಕಾಗಿರೋದು ಈ ದೇಶದ ಯುವ ಜನಾಂಗಕ್ಕೆ ಹಾಗೂ ವಿದ್ಯಾರ್ಥಿಗಳೇ. ಯಾಕೆಂದರೆ ವಿದ್ಯಾರ್ಥಿಗಳಿಗೆ ಮತ್ತು ಯುವ ಜನಾಂಗಕ್ಕೆ ಈ ದೇಶದ ಸಂವಿಧಾನ ಅರ್ಥ ಆದರೆ ಖಂಡಿತ ಈ ದೇಶ ಅತ್ಯಂತ ನಂಬರ್ ಒನ್ ಇಡೀ ಪ್ರಪಂಚದಲ್ಲೇ ವಿಶ್ವದ ಶ್ರೇಷ್ಠ ರಾಜ್ಯವಾಗದಲ್ಲಿ ರಾಷ್ಟ್ರವಾಗದಲ್ಲಿ ಯಾವುದೇ ಅನುಮಾನವಿಲ್ಲ. ನಮಗೆ ಯಾವ್ದಾರು ಹಿಂದೆ ನಮಗೆ ಬಂಧುಗಳೇ ನಮ್ಗೆ ಗೊತ್ತಿರೋ ಹಾಗೆ ಈ ದೇಶಕ್ಕೆ ಆಧ್ಯಾತ್ಮಿಕ ಅಥವಾ ಒಂದು ಚಾರಿತ್ರಿಕ ಸಾಂಸ್ಕೃತಿಕ ಸ್ಫೂರ್ತಿಯನ್ನು ಕೊಟ್ಟಂಥವು ಮಹಾಕಾವ್ಯಗಳು. ಅದು ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ಕುರಾನ್ ಆಗಿರ್ಬೋದು ಅವರ ಧರ್ಮದಲ್ಲಿ. ಇವು ಒಂದು ರೀತಿ ಧಾರ್ಮಿಕ ಒಂದು ಆಧ್ಯಾತ್ಮಿಕ ಸ್ಫೂರ್ತಿಯನ್ನು ಕೊಟ್ಟರೆ, ಈ ದೇಶಕ್ಕೆ ಸ್ವತಂತ್ರದ ಸ್ಫೂರ್ತಿಯನ್ನು, ಈ ದೇಶದ ಜನರಿಗೆ ಸ್ವಾಭಿಮಾನದ ಬದುಕನ್ನು ಕಟ್ಕೊಂಡಿತ್ತು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಹೇಳಲಿಕ್ಕೆ ನನಗೆ ಮನಸ್ಸು ಬಂಧುಗಳು.